ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ನನ್ನ ವಿಡಿಯೋಗೆ ಒಬ್ಬರು ಕಮೆಂಟ್ ಮೂಲಕ ಕೇಳಿದ್ದಾರೆ, ಅಮ್ಮ ನಾನು ತುಂಬ ಪ್ರಯತ್ನ ಪಟ್ಟು ಅಡುಗೆ ಮಾಡ್ತೀನಿ, ಆದರೂ ರುಚಿಯಾಗಿ ಬರಲ್ಲ, ಏನು ಮಾಡೋದು ತಿಳಿಸ್ಕೊಡಿ ಅಂತ. ಆ ಕಮೆಂಟ್ನ ನೋಡಿದಾಗ ನಾನು ಮಾಡ್ತಿದ್ದಂತಹ ಅಡುಗೆಯ ಹಳೇ ದಿನಗಳು ನೆನಪಾಯಿತು. ಆ ಕಮೆಂಟು ನನಗೆ ಬರಬೇಕಾ, ರಾಯರ ಇಚ್ಛೆ ಏನಿರುತ್ತೆ ಹೇಗಿರುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಯಾಕಂದರೆ ಅಡುಗೆ ಮಾಡೋದೇ ನನಗೆ ಗೊತ್ತಿರಲಿಲ್ಲ. ನಾನು ಯಾವುದೇ ಅಡುಗೆ ಮಾಡಿದ್ರೆ ಮುಂಚೆ ರುಚಿ ಕೂಡ ಬರ್ತಿರ್ಲಿಲ್ಲ. ಎಷ್ಟೋ ಬಾರಿ ತುಂಬ ಜನಗಳ ಹತ್ರ ಮಾತು ಕೇಳಿದ್ದೀನಿ, ಇವಳಿಗೇನು ಬರಲ್ಲ ಇವಳಿಗೇನು ಬರಲ್ಲ ಅಂತ. ಆದರೆ ರಾಯರು ನನ್ನ ಬದುಕಲ್ಲಿ ಬಂದ ಮೇಲೆ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ ಅಂತ ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಪುನರ್ಜನ್ಮ ಅನ್ನೋದನ್ನೇ ನನಗೆ ಕೊಟ್ಟಿದ್ದಾರೆ ರಾಯರು ಅಂತ. ಸಾಕಷ್ಟು ಬದಲಾವಣೆ ಆಗಿರೋ ವಿಚಾರಗಳಲ್ಲಿ ಅಡುಗೆ ವಿಚಾರ ಕೂಡ ಒಂದಾಗಿದೆ ನನ್ನ ಬದುಕಲ್ಲಿ. ಹೇಗೆ ಮಾಡ್ತಿದ್ದೆ ಮುಂಚೆ ನಾನು ಅಡುಗೆನ, ಇವಾಗ ಹೇಗಿದೆ ನಾನು ಮಾಡೋ ಅಡುಗೆ ಅನ್ನೋದನ್ನ ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಾವು ಯಾವುದೇ ಅಡುಗೆನ ಮಾಡಬೇಕಾದ್ರೂ ನಮ್ಮಲ್ಲಿ ಮೊದಲನೇದಾಗಿ ಆಸಕ್ತಿ ಅನ್ನೋದು ಇರಬೇಕು, ನೆಕ್ಸ್ಟು ತಾಳ್ಮೆ ಅನ್ನೋದು ಇರಬೇಕು, ಮತ್ತು ಅಡುಗೆ ಮಾಡಬೇಕು ಅನ್ನೋ ಪ್ರೀತಿ ನಮ್ಮಲ್ಲಿ ಬರಬೇಕು. ಏನೋ ಕಾಟಾಚಾರಕ್ಕೆ ಮಾಡಿಕೊಡ್ಬೇಕು ಮನೆ ಜನಕ್ಕೆ ಅನ್ನೋ ಭಾವನೆ ಬರಬಾರ್ದು. ಹೇಗಿರಬೇಕು, ಅಡುಗೆನ ನಾನು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮನಸ್ಸಿಂದ ಮಾಡ್ತೀನಿ ಅನ್ನೋದು ನಮ್ಮಲ್ಲಿ ಬರಬೇಕು. ಈ ಮೂರಿದ್ರೆ ಸಾಕು. ಇಂಥದ್ದೇ ಇಂಗ್ರೀಡಿಯೆಂಟ್ಸ್ ಬೇಕು, ಇಂಥದ್ದೇ ಸ್ಟೌವಲ್ಲಿ ಮಾಡಿದ್ರೆ ಅಡುಗೆ ರುಚಿಯಾಗಿ ಬರುತ್ತೆ ಅಂತ ಏನಿಲ್ಲ. ಮೊದಲನೇದಾಗಿ ಅಡುಗೆ ಮೇಲೆ ಮಾಡಬೇಕು ಅನ್ನೋ ಆಸಕ್ತಿ, ಅಡುಗೆ ಮಾಡುವಾಗ ತಾಳ್ಮೆ, ಅದ್ರ ಜೊತೆಗೆ ನಾನು ಪ್ರೀತಿಯಿಂದ ಈ ಅಡುಗೆನ ಮಾಡಿ ಎಲ್ರಿಗೂ ನಮ್ಮ ಕುಟುಂಬದವ್ರಿಗೆ ಬಡಿಸ್ಬೇಕು ಅನ್ನೋ ಮನೋಭಾವ ಇದ್ದರೆ ನೀವೇನೇ ಮಾಡಿದ್ರು ಅಡುಗೆ ತುಂಬ ಅಂದರೆ ತುಂಬ ರುಚಿಕರವಾಗಿ ಬರುತ್ತೆ. ನೀವೊಂದು ಅಂಬ್ಲಿನೇ ಮಾಡಿ ಪೇಷನ್ಸ್ ಅನ್ನೋದಿರಬೇಕು, ಇಂಟ್ರೆಸ್ಟ್ ಅನ್ನೋದಿರಬೇಕು. ಹೇಗೆ ಅಂತ ಅಂದರೆ ಆಲ್ಮೋಸ್ಟು ಮನೇಲಿರೋ ಲೇಡೀಸ್ಗಳಿಗೆ ಯಾವಾಗಲೂ ಅಷ್ಟೇ ಪೇಷನ್ಸ್ ಅನ್ನೋದಿರಲ್ಲ. ಯಾಕಂದರೆ ಕರೆಕ್ಟ್ ಟೈಮ್ಗೆ ನಾವು ಮಾಡಿಕೊಡ್ಬೇಕು, ಅದರಲ್ಲಿ ಪೇಷನ್ಸ್ ಅನ್ನೋದನ್ನು ಕೊಟ್ಟು ಬೇರೆ ಮಾಡೋಕ್ಕಾಗುತ್ತಾ, ಹೇಗೋ ಒಂದು ಮಾಡಿಕೊಟ್ರೆ ಆಯಿತು ಅಂತ ತುಂಬ ಸಲ ಅಂದ್ಕೊಳ್ತೀವಿ. ಆದರೆ ಆ ರೀತಿ ಮಾಡಬಾರ್ದು, ಆವಾಗಲೇ ಅಡುಗೆ ಹಾಳಾಗೋದು. ತುಂಬ ಪೇಷನ್ಸಿಂದ ಮಾಡಬೇಕಂದ್ರೆ ಅಷ್ಟೇ ಸಮಯ ಕೂಡ ಬೇಕು. ಅದ್ರ ಜೊತೆಗೆ ಹಿಂದಿನ ದಿನ ರಾತ್ರಿನೇ ನಾವು ಅಡುಗೆ ಮನೆನ ತುಂಬ ಸ್ವಚ್ಛವಾಗಿ ಇಡಬೇಕಂತೆ. ತುಂಬ ಸ್ವಚ್ಛವಾಗಿ ಇಡ್ತೀವಿ ಅಂತ ಹೇಳಿ ಮಾಡಿರೋ ಅಡುಗೆ ಎಲ್ಲ ಖಾಲಿ ಮಾಡಿ ಇಡಬಾರ್ದು. ಅಡುಗೆ ಮನೇಲಿ ಒಂದು ಕಪ್ಪಲ್ಲಿ ನೈಟು ಸ್ವಲ್ಪನಾದರೂ ಅನ್ನನ ಇಟ್ಟು ಕ್ಲೀನ್ ಮಾಡಿ ಮಲಗಬೇಕಂತೆ. ಯಾವುದೇ ಪಾತ್ರೆಗಳನ್ನ ಕೂಡ ಊಟ ಮಾಡಿರೋ ಎಂಜಲು ಪಾತ್ರೆಗಳನ್ನ ಇಡಬಾರ್ದು. ಬೆಳಗ್ಗೆ ಎದ್ದ ಕೂಡಲೇ ನಾವು ಅಡುಗೆ ಮನೆನ ನೋಡಿದಾಗ ನಮ್ಮಲ್ಲಿ ಒಂದು ಫ್ರೆಶ್ ಮೂಡ್ ಅನ್ನೋದು ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ತುಂಬ ಹಿರಿಯ ಹೇಳಿರೋ ಮಾತಿದು, ಅಡುಗೆ ಮನೆಯಲ್ಲಿ ಮಹಾತಾಯಿ ಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿ ದೇವಿ ನೆಲೆಸಿರ್ತಾರಂತೆ. ಆ ಕಾರಣಕ್ಕೆ ನೈಟ್ ಮಲಗೋದಕ್ಕೂ ಮುಂಚೆ ಸ್ವಚ್ಛವಾಗಿ ಅಡುಗೆ ಮನೆನ ಇಡಬೇಕು.
ಜೊತೆಗೆ ಹಿಂದಿನ ದಿನನೇ ನೀವೇನು ಅಡುಗೆ ಮಾಡ್ತೀರಾ, ನಾಳೆ ಬೆಳಗ್ಗೆ ಎದ್ದು ತಿಂಡಿಗಾಗಲಿ ಮಧ್ಯಾಹ್ನದ ಊಟಕ್ಕಾಗಲಿ ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರೋ ಅಂತಹ ಇಂಗ್ರೀಡಿಯೆಂಟ್ಸ್ನ ನೈಟೇ ಹೊರಗಡೆ ತೆಗೆದಿಟ್ಬಿಟ್ಟು ಫ್ರಿಜ್ಜಿಂದ ಆಗಲಿ ಸ್ಟೋರ್ ರೂಮಿಂದ ಆಗಲಿ ಇಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ನಮ್ಗೆ ಅಡುಗೆ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಮನೇಲಿ ಆಫೀಸ್ಗೆ ಹೋಗೋರು ಇರಲಿ, ಸ್ಕೂಲ್ಗೆ ಹೋಗೋರು ಇರಲಿ, ಇವ್ರಿಗೆಲ್ಲರಿಗೂ ಬೇಗ ಆ ಟೈಮ್ಗೆ ನಾವು ಅಡುಗೆ ಮಾಡೋದಕ್ಕೆ ಇದೊಂಥರ ಟಿಪ್ಸ್ ಅಂತಲೇ ಇಟ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಬೆಳಗ್ಗೆ ಎದ್ದ ಕೂಡಲೇ ನಾವು ಫ್ರೆಶ್ ಅಪ್ ಆಗಿ ಬಂದೇ ಸ್ಟವ್ನ ಹಚ್ಚಬೇಕು. ರಂಗೋಲಿ ಹಾಕಿ ಕೂಡ ಕೆಲವರು ಸ್ಟವ್ನ ಹಚ್ಚುತ್ತಾರೆ. ನಾನು ರಂಗೋಲಿ ಎಲ್ಲ ಹಾಕಲ್ಲ, ಬಟ್ ಕ್ಲೀನಾಗಿ ಇಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಮೊದಲನೇದಾಗಿ ನಾನು ರಾಯರಿಗೆ ಫ್ರೆಶ್ ಅಪ್ ಆಗಿ ಬಂದು ಒಂದು ಕಪ್ ಹಾಲು ಕಾಯಿಸೋದ್ರ ಮೂಲಕನೇ ನಾನು ಅಡುಗೆನ ಸ್ಟಾರ್ಟ್ ಮಾಡೋದು. ಸುಮಾರು ಜನ ಏನು ಮಾಡ್ತಾರೆ, ಬೆಳಗ್ಗೆ ಎದ್ದ ಕೂಡಲೇ ಫ್ರೆಶ್ ಅಪ್ ಆಗಲ್ಲ, ಏನಿಲ್ಲ, ಸುಮ್ಮನೆ ಅಂದರೆ ಸುಮ್ಮನೆ ಹೋಗೋದು, ಅಡುಗೆ ಮನೇಲಿ ಸ್ಟವ್ ಹಚ್ಚೋದು, ಅಡುಗೆ ಮಾಡೋದು ಮಾಡ್ತಾರೆ. ಹಾಗೆ ಮಾಡಬಾರ್ದು. ಯಾಕಂದರೆ ಅಗ್ನಿದೇವ ಇರೋದ್ರಿಂದ ನಾವು ಬೆಳಗ್ಗೆ ಶುದ್ಧವಾಗಿ ಬಂದು ನಮಸ್ಕಾರ ಮಾಡಿ ಸ್ಟವ್ನ ಸ್ಟವ್ ಹಚ್ಚಿ ನಮ್ಮ ಅಡುಗೆ ಕೆಲಸಗಳನ್ನ ಶುರು ಮಾಡಬೇಕು. ಇವೆಲ್ಲವೂ ಕೂಡ ಇನ್ಕ್ಲೂಡ್ ಆಗುತ್ತೆ ನಾವು ಮಾಡೋ ಒಂದು ಅಡುಗೆ ರುಚಿಯಾಗಿ ಬರೋದಕ್ಕೆ. ಇಷ್ಟೆಲ್ಲ ಫಾಲೋ ಮಾಡ್ತಿದ್ರು ಕೂಡ ನೀವು ಮಾಡಿರೋ ಅಡುಗೆ ರುಚಿಯಾಗಿ ಬರ್ತಿಲ್ಲ ಅಂತ ಅಂದರೆ ನಿಮ್ಮ ಇಷ್ಟ ದೇವ್ರನ್ನ ಅಡುಗೆ ಮಾಡೋ ಸಮಯದಲ್ಲಿ ನೆನ್ಪು ಮಾಡಿಕೊಂಡು ಅವ್ರ ನಾಮಸ್ಮರಣೆ ಮಾಡ್ತಾ ಮಾಡಿ ಖಂಡಿತ ರುಚಿಯಾಗಿ ಬರುತ್ತೆ. ಏನಂದರೆ ಆವಾಗಲೇ ಹೇಳ್ದಾಗೆ ನಾವೊಂದು ರಾಗಿ ಗಂಜಿ ಮಾಡಿದ್ರು ಕೂಡ ತಾಳ್ಮೆ ಅನ್ನೋದಿರಬೇಕು, ಇಂಟ್ರೆಸ್ಟ್ ಅನ್ನೋದಿರಬೇಕು, ಮತ್ತು ನಮ್ಮ ಕುಟುಂಬದವ್ರಿಗೆ ಪ್ರೀತಿಯಿಂದ ಮಾಡಿಕೊಡ್ಬೇಕು ಅನ್ನೋ ಭಾವನೆಯಿಂದ ಮಾಡಿಕೊಡ್ಬೇಕು. ನಿಮಗೆ ಗೊತ್ತಾ, ಹೆಂಗಸರಿಗೆ ಇದೊಂದು ಅವಕಾಶ. ಮನೇಲಿ ಯಾರೇ ಕೋಪ ಮಾಡ್ಕೊಳ್ಳಿ, ಅವ್ರನ್ನ ಸಮಾಧಾನ ಪಡಿಸೋದಕ್ಕೆ ಅವ್ರಿಗಿಷ್ಟ ಆದಂಥ ಒಂದು ಅಡುಗೆ ಮಾಡ್ಕೊಡ್ಬೋದು. ಅಥವಾ ಒಬ್ರನ್ನ ಸಂತೋಷವಾಗಿ ಇಡಬೇಕು ಅಂದರೆ ಅವ್ರಿಗಿಷ್ಟ ಆದಂತಹ ರುಚಿ ರುಚಿಯಾದ ಅಡುಗೆಗಳನ್ನ ಮಾಡ್ಕೊಡೋದ್ರ ಮೂಲಕ ಕೂಡ ಅವ್ರನ್ನ ಸಂತೋಷ ಪಡಿಸ್ಬೋದು. ಇವಾಗ ನಾನು ಏನು ವಿಡಿಯೋದಲ್ಲಿ ಹೇಳಿದೆ ಆ ರೀತಿ ಯಾವುದನ್ನು ಕೂಡ ನಾನು ಮಾಡ್ತಿರ್ಲಿಲ್ಲ ಮುಂಚೆ ರಾಯರು ನನ್ನ ಬದುಕಲ್ಲಿ ಬರೋದಕ್ಕಿಂತ. ರಾಯರು ಬಂದ ಮೇಲೆ ಇವಾಗ ಪ್ರತಿನಿತ್ಯ ನಾನು ಸ್ಟೌವ್ ಅಥವಾ ಅಡುಗೆ ಮನೆಗೆ ಎಂಟ್ರಿ ಕೊಡೋದೆ ಫ್ರೆಶ್ ಅಪ್ ಆದಮೇಲೆ. ಅದಕ್ಕೂ ಮುಂಚೆ ಅಡುಗೆ ಮನೆಗೆ ಯಾವ ಕಾರಣಕ್ಕೂ ಹೋಗಲ್ಲ. ಮತ್ತು ಏನೋ ಗೊತ್ತಿಲ್ಲ, ಇದು ರಾಯರ ದಯೆಯಿಂದ ನಾನು ಯಾವುದೇ ಅಡುಗೆಗಳನ್ನ ಮಾಡಿದ್ರು ಇವತ್ತುವರೆಗೂ ಯಾವುದನ್ನು ಕೂಡ ರುಚಿ ನೋಡೋದಕ್ಕೆ ಹೋಗಲ್ಲ. ಅಷ್ಟೇ ಅಡುಗೆ ಆದಮೇಲೆ ಪರ್ಫೆಕ್ಟಾಗಿ ಬಂದಿರುತ್ತೆ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ನಾನು ಮಾಡುವಂಥ ಅಡುಗೆನ ಪ್ರತಿನಿತ್ಯ ಒಂದು ಕಾಗೆ ಬಂದು ತಿಂದೇ ಹೋಗುತ್ತೆ. ಇದುವರೆಗೂ ಆ ಕಾಗೆ ಬರೋದನ್ನ ನಿಲ್ಲಿಸಿಲ್ಲ. ನಾನು ಕೂಡ ಮಾಡಿರೋ ಅಡುಗೆನ ಮೊದಲು ಕಾಗೆಗೆ ಕೊಟ್ಟು ಆಮೇಲೆ ಮನೇಲಿರೋ ಮೆಂಬರ್ಸ್ಗೆ ಕೊಡ್ತೀನಿ. ಕೆಲವರು ರಾಯರು ಇನ್ನೂ ನಮ್ಮ ಕಷ್ಟಗಳನ್ನ ಸರಿ ಮಾಡಲಿಲ್ಲ, ನಾವು ಅಂದ್ಕೊಂಡಿದ್ದು ಯಾವುದು ಆಗಲಿಲ್ಲ ಅಂತ ಹೇಳ್ತಾರೆ. ಆದರೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ರಾಯರು ನನ್ನ ಬದುಕಲ್ಲಿ ಬಂದಮೇಲೆ ನನ್ನ ಕಷ್ಟಗಳು ಮಾತ್ರ ಅಲ್ಲ, ನನಗೆ ಎಷ್ಟೋ ವಿಚಾರಗಳನ್ನ ಕಲಿಸ್ಕೊಟ್ಟಿದ್ದಾರೆ. ಅವ್ರ ದಯೆಯಿಂದ ಎಲ್ಲವೂ ಕೂಡ ನನ್ನ ಬದುಕಲ್ಲಿ ಚೆನ್ನಾಗಿ ನಡೀತಿದೆ. ತುಂಬ ಜನ ನನ್ನನ್ನು ಆಡ್ಕೊಂಡಿದ್ದುಂಟು, ಇವಳಿಗೇನು ಅಡುಗೆ ಮಾಡೋದಕ್ಕೆ ಬರಲ್ಲ, ಇವಳಿಗೆ ಏನೂ ಗೊತ್ತಿಲ್ಲ ಅಂತ. ಆದರೆ ಇವತ್ತು ಅದೇ ಜನಗಳು ನಾನು ಮಾಡಿರೋ ಅಡುಗೆನ ಕೊಟ್ಟಾಗ ಟೇಸ್ಟ್ ಮಾಡೋದಕ್ಕೆ ಅಂತ ತುಂಬ ಚೆನ್ನಾಗಿದೆ ಅಂತ ಹೊಗಳುತ್ತಾರೆ. ನಮ್ಮನೆಯವ್ರಿಗೆ ಒಂದು thanks ಹೇಳಬೇಕು, ಯಾಕಂದರೆ ನಾನು ಹೇಗೆ ಅಡುಗೆ ಮಾಡಿದ್ರು ಪಾಪ ಒಂದು ದಿನ ಕೂಡ ಅಡುಗೆ ವಿಚಾರದಲ್ಲಿ ನನಗೆ ಏನೂ ಕೂಡ ಅಂದವರಲ್ಲ. ತುಂಬ ಅಂದರೆ ಒಂದು ಹತ್ತು ವರ್ಷದವರೆಗೂ ನನಗೆ ಅಡುಗೆನೇ ಮಾಡೋಕ್ಕೆ ಬರ್ತಿರಲಿಲ್ಲ. ಏನಂದರೆ ಏನೂ ಗೊತ್ತಾಗ್ತಿರ್ಲಿಲ್ಲ. ಎಷ್ಟೋ ಜನದ ಹತ್ರ ಹೇಳಿಸ್ಕೊಳ್ತಿದ್ದೆ, ಅಡುಗೆ ಮಾಡೋದು ಹೇಗೆ ಹೇಳ್ಕೊಡಿ ಅಂತ ನೋಡ್ಕೊಂಡು ಕೂಡ ಮಾಡ್ತಿದ್ದೆ. ಹೇಗೆ ಮಾಡಿದ್ರು ನನ್ನ ಕೈಯಿಂದ ಅಡುಗೆ ಮಾತ್ರ ರುಚಿಯಾಗಿ ಬರ್ತಿರ್ಲಿಲ್ಲ. ಆದರೆ ಪಾಪ ಅವ್ರು ಯಾವತ್ತೂ ಕೂಡ ನನಗೆ ಈ ವಿಚಾರವಾಗಿ ಏನೂ ಕೂಡ ಅಂದವರಲ್ಲ. ಅದೇನೋ ರಾಯರ ದಯೆಯಿಂದ ಈಗ ನಾನು ಏನೇ ಅಡುಗೆ ಮಾಡಿದ್ರು ಅಮೃತಕ್ಕೆ ಸಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ರಾಯರ ಮುಂದೆ ಇಟ್ಟು ಅದೇ ಅಡುಗೆನ ಪ್ರಸಾದವಾಗಿ ಸ್ವೀಕಾರ ಮಾಡಿದಾಗ ಅಮೃತದ ಥರನೇ ಇರುತ್ತೆ ನಾನು ಮಾಡುವಂತಹ ಅಡುಗೆಗಳು. ರಾಯರ ಜೊತೆ ನೀವು ಹೇಗೆ ಇರ್ತೀರಾ ಆ ರೀತಿ ರಾಯರು ನಿಮ್ಮ ಜೀವನನ ಬದಲಾಯಿಸ್ತಾರೆ. ನೀವು ಬರೀ ಒಂದು ಕಷ್ಟ ಹೇಳ್ಬಿಟ್ಟು ನನಗೆ ಇದನ್ನ ಸರಿ ಮಾಡಿಬಿಡಪ್ಪ ಸಾಕು ಅಂತ ಅಂದರೆ ಅದೊಂದು ಮಾತ್ರ ಸರಿ ಮಾಡಿಕೊಡ್ತಾರೆ. ಇಲ್ಲ ನನಗೆ ಇನ್ನೇನೋ ಬೇಕು ಕೊಡಪ್ಪ ಅಂತ ಹೇಳಿದ್ರೆ ಅದೊಂದು ಮಾತ್ರ ಕೊಡ್ತಾರೆ. ನಾವು ಎಲ್ಲವೂ ರಾಯರೇ, ಎಲ್ಲವೂ ರಾಯರಿಂದನೇ, ನಮಗೆ ನಿಮ್ಮನ್ನ ಬಿಟ್ಟರೆ ಬೇರೆ ಯಾರೂ ದಿಕ್ಕಿಲ್ಲ, ಸರ್ವಸ್ವವು ನೀವೇ ಅಂತ ನಂಬಿದಾಗ ನೋಡಿ ಎಷ್ಟೊಂದು ಬದಲಾವಣೆ ಮಾಡ್ತಾರೆ ಅಂದರೆ ಹೇಳೋದಕ್ಕೆ ಅಸಾಧ್ಯ. ಚಿಕ್ಕ ಚಿಕ್ಕ ವಿಚಾರಗಳಿಂದಲೂ ಕೂಡ ನಮ್ಮನ್ನು ಬದಲಾಯಿಸ್ತಾ ಹೋಗ್ತಾರೆ ರಾಯರು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ರಾಯರ ಹತ್ರ ಒಂದ್ಸಲ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.